ನಮಸ್ಕಾರ ರೈತ ಬಂದರೆ, ಈ ಪ್ಲಾಟ್ ಬಂದು ಪಾವಗಡ, ತುಮಕೂರು ಡಿಸ್ಟಿಕ್ಕು. ಇಲ್ಲಿ ಶುಂಠಿ ಚೆನ್ನಾಗಿ ಬೆಳಿಬೋದು. ಇಲ್ಲಿ ತರಕಾರಿ ಬಿಲ್ಟ್ ಎಲ್ಲ ಇದು ಡ್ರೈ ಲ್ಯಾಂಡು, ಆದರೂ ಚೆನ್ನಾಗಿ ಬಂದಿದೆ.
ಸರ್, ಎಲ್ಲಿಂದ ಮಾತಾಡ್ತಾ ಇರೋದು?
ಸರ್, ನಮ್ಮದು ಪಾವಗಡದಿಂದ.
ಹಾಂ.
ನಾವು ಪಾವಗಡದಲ್ಲಿ ಇನ್ನೂ ಹೊಸ್ದಾಗಿ ಹಾಕಿರೋದು ಶುಂಠಿದು.
ಹಾಂ.
ನಮ್ಗೆ ಇನ್ನೂ ಏನೂ ಗೊತ್ತಿರಲಿಲ್ಲ.
ಹಾಂ.
ನಮ್ಮ ಅತ್ತೆಯವರು ಹೇಳಿದರು ಈ ಥರ ಹಾಕ್ರಿ ಅಂತ.
ಹಾಂ. ಹಾಂ.
ಅದಕ್ಕೋಸ್ಕರ ನಾವು ಒಂದು ನೋಡೋಣ ಅಂತ 1.5 ಎಕರೆಗೆ ಹಾಕಿದ್ದೀನಿ.
ಹಾಂ.
ಅನುಭವ ನಮ್ಗೆ ಗೊತ್ತಾಗಲಿ ಅಂತಲೇ 1.5 ಎಕರೆಗೆ ಹಾಕಿರೋದು. ನೆಕ್ಸ್ಟ್ ಟೈಮ್ ಬೇಕಂದರೆ ನೋಡ್ಕೊಳೋಣ ಅಂತ ಈಗ 1.5 ಎಕರೆಗೆ ಹಾಕಿದ್ದೀನಿ.
ಹಾಂ. ಹಾಂ.
ಚೆನ್ನಾಗಿ ಬರ್ತಿದೆ ಶುಂಠಿ ಏನು.
ಹಾಂ.
ಗೊಬ್ಬರ ಒಂದು 2 ಸತಿ 3 ಸತಿ ಗೊಬ್ಬರ ಹಾಕ್ಸಿದ್ದೀನಿ.
ಹಾಂ.
ಔಷಧಿ ಒಂದು 4-5 ಸತಿ ಹೊಡೆದಿದ್ದೀನಿ ಅಷ್ಟೇ.
ಹಾಂ.
ಏನಂದರೆ ನೀರಿಂದು ಸ್ವಲ್ಪ ತೊಂದರೆ ಆಗೈತೆ ನಮಗೆ.
ಹಾಂ.
ಆದ್ರೂ ಚೆನ್ನಾಗಿ ಬಂದೈತೆ. ಮಳೆ ಇಲ್ಲ, ಮಳೆ ಇಲ್ಲ ಅಂದ್ರೂ ಇಷ್ಟು ಚೆನ್ನಾಗಿ ಬಂದೈತೆ.
ಹಾಂ. Dry land.
ಹಾಂ,
ಟೊಮೊಟೊಗೂ ಇದಕ್ಕೆಲ್ಲ ಏನು ಅನಿಸುತ್ತೆ?
ಟೊಮೊಟೊಗೂ ಇದಕ್ಕೆ ಭಾರಿ ಡಿಫ್ರೆನ್ಸ್ ಐತೆ.
ಹಾಂ.
ಹಾಂ,
ಸರಿ ಸರಿ. ಅಂದರೆ ಹೊಸ ಬೆಳೆ ಅಂದದಕ್ಕೆ.
ಹೊಸ್ದಾಗೆ ಇದು ಬೆಳೆದಿರೋದಲ್ವಾ, ನಮ್ಗೆ ಅಷ್ಟೊಂದು ಅನುಭವ ಇರಲಿಲ್ಲ.
ಹಾಂ. ಈಗ ತಳಕ್ಕೆ ಏನಂಗೆ ಗೊಬ್ಬರ ಹಾಕಿದ್ದೀವಿ ನಮ್ಮವು?
25 ಚೀಲ 30 ಚೀಲ ಸಮೃದ್ಧ ಹಾಕಿದ್ದೆ ಸ್ಟಾರ್ಟಿಂಗೆ.
ಹಾಂ. ಹಾಂ.
ಇನ್ನು ಶುಂಠಿ ಇಕ್ಕವಾಗೆ ಸಮೃದ್ಧ ಹಾಕಿದ್ದೆ.
ಅಂದರೆ ಬೀಜ ಬಿತ್ತನೆ ಮಾಡುವಾಗ ಹಾಕಿದ್ರಿ?
ಹಾಂ, ಹಾಕಿದ್ದೆ. ಬೀಜ ಇದು ಮಾಡುವಾಗೆ ಸಮೃದ್ಧ ಹಾಕಿದ್ದೆ.
ಮತ್ತು ಯಾವ್ಯಾವ ಲಿಕ್ವಿಡ್ ಹಾಕಿದ್ರಿ?
ಆಮೇಲೆ DAP, Complex, potash.
ಹಾಂ. ಸರಿ ಸರಿ ಸರಿ. ಅಂದರೆ ರಾಸಾಯನಿಕ ಗೊಬ್ಬರಗಳು ಜಾಸ್ತಿ ಬಳಸ್ತಾರೆ, ಡ್ರೈ ಲ್ಯಾಂಡ್ ಆಗಿರೋದಕ್ಕೆ ಏನಾಗಿಲ್ಲ.
ಹಾಂ
ಮತ್ತು ನಮ್ಮ ಲಿಕ್ವಿಡ್ಸ್ ಹೊಡೆದಿದ್ದೀರಲ್ಲನು?
ಹಾಂ, ಲಿಕ್ವಿಡ್ ಹೊಡೆದಿದ್ವಿ. ಒಂದು 3 ಸತಿ 4 ಸತಿ ಲಿಕ್ವಿಡ್ ಹೊಡೆದಿದ್ವಿ.
ಹಾಂ, NPK ಎಲ್ಲ ಕೊಟ್ಟಿದ್ದೀರ.
ಹಾಂ, ಕೊಟ್ಟಿದ್ವಿ.
ಸರಿ ಸರಿ. ಈಗ ಆದಾಯ ಎಷ್ಟು ನಿರೀಕ್ಷೆ ಮಾಡ್ತಿದ್ದೀರಿ ಇದರಲ್ಲಿ?
ಯಾವುದು ಆದಾಯನ?
ಹಾಂ.
ಅದು ಇನ್ನೂ ನಮ್ಗೆ ಅನುಭವ ಗೊತ್ತಿಲ್ಲ.
ಹಾಂ.
ಅದೆಲ್ಲ ಕಿತ್ತಾದ್ಮೇಲೆ ನಮ್ಗೆ ಗೊತ್ತಾಗೋದು ಅನುಭವ.
ಎಷ್ಟು ಚೀಲ ಆಗುತ್ತಂತ ಹೇಳೋರು ಅವರು?
ಅವರು ನಮ್ಮ ಪ್ರಕಾರ ಪರವಾಗಿಲ್ಲ, ಸುಳ್ಳೆ ಚೆನ್ನಾಗಿ ಬಂದೈತೆ, ಬರುತ್ತಂತ ಹೇಳ್ತಾ ಇದ್ದಾರೆ.
ಹಾಂ.
ಅದು ಇನ್ನೂ ನಮ್ಗೆ ಹೊಸ್ದಾಗಲ್ವಾ, ಅದು ಎಷ್ಟು ಚೀಲ ಆಗುತ್ತೋ ಎಷ್ಟು ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ. ಹಾಂ.
ಅನುಭವ ಕೀಳೋವರೆಗೂ ನಮ್ಗೆ ಸ್ವಲ್ಪ ತೊಂದರೆ ಆಗುತ್ತೆ ಅಷ್ಟೇ.
ಪಾವಗಡ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ನಾವು ಪಾವಗಡ ರೈತರಿಗೆ ಆರಾಮಾಗಿ ಆಗ್ಬೋದು, ಬೆಳಿಬೋದು ಅಂತ ಹೇಳ್ತಾ ಇದ್ದೀವಿ.
ಡ್ರೈಲ್ಯಾಂಡಲ್ಲೂ ಚೆನ್ನಾಗಿ ಬರುತ್ತೆ ಇದೊಂದು.
ಹಾಂ, ಚೆನ್ನಾಗಿ ಬರುತ್ತೆ. ಇನ್ನೊಂದು ಏನಪ್ಪ ಅಂದರೆ, ಬೆಡ್ ಹೊಡೆಯೋಕ್ಕಿಂತ ಮುಂಚೆ ಮರಕೆದಾಗ ಹೊಡೆದ್ಬಿಟ್ಟು ಇಕ್ಕಿದ್ರೆ ಆನಾಗೆ ಚೆನ್ನಾಗಿ ಬರುತ್ತೆ.
ಹಾಂ.
ನಮ್ಗೆ ಗೊತ್ತಿಲ್ಲ ಅಂತ ಬೆಡ್ ಹೊಡೆದಿದ್ದೀವಿ ಅಷ್ಟೇ.
ಹಾಂ ಹಾಂ. ಈ ಕಡೆ ರೋಗಗಳೆಲ್ಲ ಕಮ್ಮಿ.
ಕೊಟ್ಟರೆ ಸಾಕು, ಏನು ಬೇಕಂದ್ರೂ ಹೇಳ್ತಾರೆ ಮಾರ್ಗದರ್ಶನದಿಂದ.
ಹಾಂ.
ಅವರೆಲ್ಲ ಔಷಧಿ ಚೆನ್ನಾಗಿ ಗೊತ್ತೈತೆ ಕಾರ್ತಿಕ್ ಅಂತ, ಅವ್ನು ಚೆನ್ನಾಗಿ ಹೇಳ್ತಾ ಇರ್ತಾನೆ.
ಹಾಂ. ಇಲ್ಲಿ ಮಲೆನಾಡು ಕಡೆಯಿಂದ ಇಲ್ಲಿಗೆ ತರೋದಕ್ಕೆ ಬೀಜ ಎಲ್ಲ ಸ್ವಲ್ಪ ಜಾಸ್ತಿ ಎಕ್ಸ್ಪೆನ್ಸರ್ ಜಾಸ್ತಿ ಆಗುತ್ತೆ.
ಅದು ನಮ್ಮ
ಅವ್ರಿಗೆ ನೀವು ಇಲ್ಲಿಗೆ ಬಂದರೆ ಕೊಡ್ತೀರಾ ಬೀಜ ಎಲ್ಲನೂ?
ಕೊಡ್ತೀವಿ. ನಮ್ಮ ಪಾವಗಡದ ಹತ್ರನೇ ಆದರೆ ಬೀಜ ಕಮ್ಮಿ ರೇಟು, ಅವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಹಾಂ.
ಯಾರೇ ಬಂದ್ರೂ ಬೀಜಕ್ಕಂತ ಕೊಡ್ತೀವಿ.
ಹಾಂ.
ಬೀಜಕ್ಕಂತಲೇ ಹಾಕಿರೋದು ನಾವು, ಬೀಜಕ್ಕೆ ಬೆಲೆ ಅಂತಲೇ ಬೆಳೀತಾ ಇರೋದು.
ಹಾಂ. ಹಾಂ.
ಯಾರು ಬಂದ್ರೂ ಬೀಜಕ್ಕಂತ ಕೊಡ್ತೀವಿ.
ಸರಿ ಸರಿ. ಅವರು ಎಷ್ಟು ದಿನ ಮುಂಚೆ ಹೇಳಿರಬೇಕು?
ಅವರು ಒಂದು ಒಂದು ತಿಂಗಳ ಮುಂಚೆನೇ ಹೇಳಿರ್ಬೇಕು ನಮಗೆ ಬೀಜಕ್ಕಂತ.
ಸರಿ ಸರಿ. ಈಗ ನಿಮ್ಮ ನಂಬರ್.
ನಮಸ್ಕಾರ ರೈತ ಬಂದವರೇ, ಇವತ್ತು ನಾವು ಪಾವಗಡ ತಾಲೂಕು ತುಮಕೂರು ಡಿಸ್ಟಿಕಲ್ಲಿದ್ದೀನಿ. ಇಲ್ಲಿ ಟೊಮೊಟೊ ಮತ್ತು ಬದನೆಕಾಯಿ, ಕಲ್ಲಂಗಡಿಕಾಯಿ ಈ ಥರ ಬೆಲ್ಟ್, ಇಲ್ಲಿ ಟೊಮೊಟೊ ಬೆಲ್ಟ್ ಜಾಸ್ತಿ ಇಲ್ಲಿ ಹಾಕಿದ್ದಾರೆ, ಅಲ್ಲಿ ಅಲ್ಲೆಲ್ಲ ಹಾಕಿದ್ದಾರೆ.
ಶುಂಠಿ ಬೆಳಿಬೇಕಂತ ಹೇಳಿದ್ರು. ಮತ್ತು ಇದನ್ನು ಚನ್ನರಾಯಪಟ್ಟಣದಿಂದ ಬೀಜ ತಂದು ಹಾಕ್ಸಿರೋದು ಇದು. ಇದು ಬಂದು ಮಾರ್ಚ್ ಅಲ್ಲ, ಏಪ್ರಿಲ್ ಸೆಕೆಂಡ್ ವೀಕಲ್ಲಿ ಹಾಕಿರೋದು ಇದು. ಚೆನ್ನಾಗಿದೆ, ರೋಗ ಏನಿಲ್ಲ. ಇಲ್ಲಿ ಡ್ರೈ ಲ್ಯಾಂಡ್ ಆಗಿರೋದ್ರಿಂದ ರೋಗಗಳು ಕಮ್ಮಿ, ರೋಗ ಅನ್ನೋದು ಜಾಸ್ತಿ ಬರೋಲ್ಲ, ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ ಅಷ್ಟೇ ಅದು. ಇದು ಫಸ್ಟ್ ಟೈಮ್ ಇಲ್ಲಿ ಹಾಕಿರೋದು, ಪಾವಗಡಕ್ಕೇ ಫಸ್ಟ್ ಟೈಮ್ ಹಾಕಿರೋದು. ಈ ತಾಲೂಕಲ್ಲಿ ಯಾರು ಶುಂಠಿನೇ ಗೊತ್ತಿಲ್ಲ ಯಾರಿಗೂ. ಚೆನ್ನಾಗಿದೆ. ಇಲ್ಲಿ ಎಲ್ಲ ಶುಂಠಿ ಬೆಳಿಬೋದು, ಬಟ್ ಇಲ್ಲಿ ಬೆಡ್ ಮಾಡಿ ಬೆಳೆದ್ರು ಅವತ್ತು, ಬೆಡ್ ಮಾಡಬಾರ್ದಾಗಿತ್ತು. ಡ್ರಿಪ್ಪಲ್ಲೇ ಬೆಳೆದಿದ್ರೆ ಇನ್ನೂ ಚೆನ್ನಾಗಿ ಬರೋದು. ಇಲ್ಲಿ ವಾಟರ್ ಪ್ರಾಬ್ಲಮ್ ಜಾಸ್ತಿ ಇದೆ. ಇದಕ್ಕೆ ಬಂದುಬಿಟ್ಟು ಬೀಜ ಇಡುವಾಗ, ಬಿತ್ತನೆ ಮಾಡುವಾಗ ಸಮೃದ್ಧಿ ಗೊಬ್ಬರ ಹಾಕಿದ್ದಾರೆ ಮತ್ತು ಲಿಕ್ವಿಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೆಲ್ಲ ಮೊಬೈಲಲ್ಲೇ ಫೋನ್ ಮುಖಾಂತರ ಮಾರ್ಗದರ್ಶನ ಕೊಡ್ತಿದ್ದೆ. ಶುಂಠಿ ಎಲ್ಲ ಆರೋಗ್ಯ ಚೆನ್ನಾಗೈತೆ, ಯಾವುದೇ ಆದಂಥ ಒಂದಿನ ರೋಗ ಇಲ್ಲ. ಮತ್ತು ಎಲೆ ನೋಡಿ ಎಷ್ಟು ನೈಸಲ್ಲಿದೆ. ಇಲ್ಲಿ ಚೀಲಕ್ಕೆ 2000 ಸಿಕ್ಕಿದ್ರೂ ಲಾಸ್ ಆಗಲ್ಲ. ಬೆಡ್ ಬಂದು ಅಗಲ ಮಾಡಿಬಿಟ್ಟಿದ್ದಾರೆ, ಟೊಮೊಟೊ ಬೆಡ್ ಮಾಡ್ದಂಗೆ ಮಾಡಿದ್ದಾರೆ. ಟೊಮೊಟೊ ಬೆಡ್ ಅಂದರೆ ಟೊಮೊಟೊ ಜಾಸ್ತಿ ಬೆಳೆದಿದ್ದಾರೆ ನೋಡಿ ಅದೇ ರೈತರೇನೆ. ಇದು ಬಂದು 15 ಕಟ್ಟಿಂಗ್ವರೆಗೂ ಬಂದಿದೆ, ಚೆನ್ನಾಗಿ ಆದಾಯ ಆಗಿದೆ. ಇದಕ್ಕೆ ಬಳಸಿರೋಂಥ ಗೊಬ್ಬರ ಬಂದು ಸಮೃದ್ಧಿ ಇಲ್ಲಿದೆ. ಕ್ಯಾನು ಇನ್ನು ಕೆಲವೆಲ್ಲ ಚೀಲದಲ್ಲಿ ತುಂಬಿಟ್ಟಿದ್ದಾರೆ. ಇದೆಲ್ಲ ನಮ್ಮ ಕಂಪ್ನಿ. ಒಟ್ಟಾರೆಯಾಗಿ ಡ್ರೈಲ್ಯಾಂಡಲ್ಲೂ ಚೆನ್ನಾಗಿ ಬೆಳಿಬೋದು ಶುಂಠಿ. ಈ ಮಲೆನಾಡು ಭಾಗದಲ್ಲಿ ಬರೋ ಅಂಥ ರೋಗಗಳು ಇಲ್ಲಿ ಬರೋಲ್ಲ.
ಇಷ್ಟು ರೋಗಗಳು ಇಲ್ಲಿ ಬರಲ್ಲ. ಅಲ್ಲಿಂದ ಬಿತ್ತನೆ ಏನಾದರೂ ತಂದರೆ ಅದರಿಂದ ಸ್ವಲ್ಪ ಬರ್ಬೋದು ವಿನಃ ಅಷ್ಟು ಬಿಟ್ಟರೆ ಏನು ಬರಲ್ಲ. ಮತ್ತು ಒಂದು ಕಡೆ ಒಂದ್ಸಲ ಬೆಳೆದ್ರೆ ಮತ್ತೆ ಬೆಳೆಯೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಈ ಸೈಡ್ ಆ ಥರ ಏನು ಭೂಮಿ ಹಾಳಾಗಲ್ಲ. ಒಂದು ಕಡೆ ನವಧಾನ್ಯಗಳು ಜಾಸ್ತಿ ಬೆಳೀತಾರಲ್ವ. ಟೊಮೆಟೊ ಕೂಡ ಚೆನ್ನಾಗೇ ಇದೆ, ಚೆನ್ನಾಗಿ ಇಳುವರಿ ಬಂದಿದೆ. ಗಿಡ ಲಾಸ್ಟ್ ಸ್ಟೇಜ್ ಬಂದಿದೆ. ಇನ್ನೊಂದು 2 ಕಟಾವು ಇಲ್ಲ 3 ಕಟಾವು ತೆಗಿಬೋದು ಅಷ್ಟೆ. ನೈಟ್ವರೆಗೂ ಗಿಡ ಇದು.